5 ಬಾರಿ ನಿಮ್ ಬರೀ ಬಂದಿರೋದು 5 ಬಾರಿ ಬಂದಿವೆ. ನಿಮ್ ತಂದೆಗೆ ನೀವು ಹೇಳ್ಸಿ ಹೇಳೇ ಇಲ್ಲ ನಾಗದ, ಹೇಳೇ ಇಲ್ಲ ನಾಗದ. ಅದು ಹೇಳ್ತೀವಿ, ಇದೇ ಪಾಯಿಂಟ್ ನೀವು ಹೇಳ್ತಿರೋದು. ಇನ್ನೇನು ಹೇಳ್ತಿದ್ದಾರೆ? ನಿಮ್ ತಂದೆಗೆ ಹೇಳೇ ಇಲ್ಲ, ನೀವು ಹೇಳೇ ಇಲ್ಲ, ಅವ್ರ ಗಮನಕ್ಕೆ ತಂದೇ ಇಲ್ಲ. ನೀವು ಯಾತಕ್ಕೆ ಬೇಕು ಸರ್?
ಈಗ ದಯಮಾಡಿ ಕೂರಿ ನಾಯಕ್ರೆ.
ಈಗ ನಾವು ಅವ್ರ ಮಾತನ್ನ ನಂಬ್ತೀವಿ. ನಾವು ಅವರು ಮೀಟಿಂಗ್ ಕರೆದಾಗ ನಮ್ಮ ಮಾತಿಗೆ ಒಪ್ಕೊಂತಾರೆ. ಅದು ಹೇಳಿದ ತಕ್ಷಣ ಒಪ್ಕೊಂಡಿಲ್ಲ, ಅದಕ್ಕೂ ಇಷ್ಟೆಲ್ಲ ಚರ್ಚೆ ಆಯ್ತು, ವಾದ ವಿವಾದ ಆಯ್ತು, ಕೊನೆಗೆ ಒಪ್ಕೊಂಡ್ಮೇಲೆ ನಮ್ಮ ಮಾತಿಗೆ ಗೌರವ ಕೊಡ್ತಾರೆ ಅಂತ ನಾವು ನಂಬಿರ್ತೀವಿ. ಬಟ್ ಅವ್ರ ಮುಖ್ಯಮಂತ್ರಿ ಗಮನಕ್ಕೆ
ನಿಮ್ದೇ ಅಧಿಕಾರ ಸರ್,
ಬೇರೆ ಮಾತು ಬರ್ಲಿ.
ಯಾವ ರೀತಿ ಕ್ರಮ ತಗೋಬೇಕು?
ದಯಮಾಡಿ
ಈಗಲೂ ಬರ್ತಿಲ್ಲ ಸ್ವಾಮಿ, ಹೇಳ್ತೀನಿ ಕೇಳಿ, ಈಗಲೂ ಬರ್ತಿಲ್ಲ. ಈ ಎಲೆಕ್ಷನ್ ಬರ್ದ್ರೆ ನೀವು ಹತ್ರಕ್ಕೆ ಬರ್ತಿಲ್ಲ ಅನ್ನೋದು ಗ್ಯಾರಂಟಿ. ಇದು 100ಕ್ಕೆ 100 ಸತ್ಯ.
ಮೂರ್ ಬಾರಿ
ಹೇಳ್ತೀನಿ ಕೇಳಿ, ನಾನು 3 ಬಾರಿ ಯಾಕೆ ಇದೊಂದು ಎಲೆಕ್ಷನ್ ಬರ್ದಾರ ನೀವು ಹತ್ರಕ್ಕೆ ಬರ್ತಿಲ್ಲ. ಯಾಕಂದ್ರೆ ನಿಮ್ಗೆ ಗೌರವ ರೈತರ ಮೇಲೆ ನಿಮ್ಗೆ ಗೌರವನೇ ಇಲ್ಲ. ಹೇಳ್ತೀನಿ ಕೇಳಿ, ಒಬ್ಬ ಲೀಡ್ರು ಎಲೆಕ್ಷನ್ ಓಟು
ನೀವು ದಾರಿ ನೋಡ್ಬೇಕಾದ್ರೆ ಇದ್ದೀರಾ, ಬೇಸರ ಮಾಡ್ಕೊತೀರಾ ಅಂತ.
ಸ್ವಾಮಿ.